ದೇವನಹಳ್ಳಿ ರೈತ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ದೂರ ಸರಿಯಬೇಕೆಂದು ಸಿಪಿಐಎಂ ಕೊಡಗು ಜಿಲ್ಲಾ ಘಟಕದ ನೆಲ್ಯಹುದಿಕೇರಿ ಶಾಖೆ ವತಿಯಿಂದ ನೆಲ್ಯಹುದಿಕೇರಿಯ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭರತ್ ಮಾತನಾಡಿ, ದೇವನಹಳ್ಳಿಯಲ್ಲಿ 1720 ಎಕರೆ ಕೃಷಿ ಭೂಮಿಯನ್ನು ಹಿಂದಿನ ಬಿಜೆಪಿ ಸರ್ಕಾರ ವಶಪಡಿಸಿಕೊಂಡಿತ್ತು. ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಈ ಕೃಷಿ ಭೂಮಿಯನ್ನು ರೈತರಿಗೆ ಹಿಂದಿರುಗಿಸುವ ಭರವಸೆ ನೀಡಿದರು. ಆದರೆ ಬಿಜೆಪಿ ಸರ್ಕಾರ ತಂದಿದ್ದ ನೀತಿಯನ್ನೇ ಕಾಂಗ್ರೆಸ್ ಸರ್ಕಾರ ಕೂಡ ಮುಂದುವರೆಸುವುದರ ವಿರುದ್ಧ ಹೋರಾಟಕ್ಕೆ ಮುಂದಾದ ರೈತರನ್ನು ಬಂಧಿಸಿ ಜೈಲಿಗೆ ಹಾಕಿದ್ದಾರೆ. ರೈತರ ಭೂಮಿಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಲು ಮುಂದಾಗಿರುವ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭ ಸಿಪಿಐಎಂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ಪಕ್ಷದ ನೇತೃತ್ವದಲ್ಲಿ, ಅದೇ ರೀತಿಯಲ್ಲಿ ಕಾರ್ಮಿಕ ಸಂಘಟನೆಯ ನೇತೃತ್ವದಲ್ಲಿ ಜೈಲಿಗಟ್ಟಿಸತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿರತಕ್ಕಂಥದನ್ನ ವಿರೋಧಿಸಿಕೊಂಡು ಇವತ್ತು ಈ ಪ್ರತಿಭಟನೆ. ಬಂಧುಗಳೇ, ಈ ಹಿಂದೆ ಈ ರಾಜ್ಯದ ಒಳಗಡೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದ ಒಳಗಡೆ, ಅದು ಯಾವ ಯಡಿಯೂರಪ್ಪ ಸರ್ಕಾರ, ಅದರ ನಂತರದ ಒಳಗಡೆ ಬಂದಿರತಕ್ಕಂಥ ಬೊಮ್ಮಾಯಿ ಮುಖ್ಯಮಂತ್ರಿ, ಬಿಜೆಪಿ ಸರ್ಕಾರ ಇರತಕ್ಕಂಥ ಸಂದರ್ಭದ ಒಳಗಡೆನೆ ಈ 1780 ಎಕರೆ ಭೂಮಿಯನ್ನ ರೈತರ ಕೈಯಿಂದ ಕಿತ್ಕೊಂಡು ಅದನ್ನ ಕಾರ್ಪೊರೇಟರ್ಗೆ ಕೊಡ್ಲಿಕ್ಕಿರತಕ್ಕಂಥ ಕೆಲಸವನ್ನ ಅವತ್ತು ಬೊಮ್ಮಾಯಿ ಸರ್ಕಾರ, ಅವತ್ತು ಯಡಿಯೂರಪ್ಪ ಸರ್ಕಾರ, ಅವತ್ತಿನ ಕೈಗಾರಿಕೆ ಸಚಿವರು, ಬಿಜೆಪಿ ಸಚಿವರು ಒಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಆವತ್ತು ಇದೇ ಕರ್ನಾಟಕದ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಇದೇ ಕಾಂಗ್ರೆಸ್ ಪಕ್ಷ ಅದನ್ನ ವಿರೋಧಿಸಿಕೊಂಡು ರಾಜ್ಯವ್ಯಾಪಿ ಹೋರಾಟವನ್ನ ಮಾಡಿರತಕ್ಕಂಥದನ್ನ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಅದರ ವಿರುದ್ಧವಾಗಿ ಅವತ್ತು ಹೋರಾಟ ಮಾಡಿರತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಾಗ ಆ ಬಿಜೆಪಿ ಸರ್ಕಾರ ತಂದಂತಹ ನೀತಿಯನ್ನ, ಯಾವ ರೈತರ ಭೂಮಿಯನ್ನ ಕಿತ್ತು ಕಾರ್ಪೊರೇಟರ್ಗಳಿಗೆ ಕೊಡ್ಲಿಕ್ಕಿರತಕ್ಕಂಥ ಹುನ್ನಾರ ನಡೆಸಿತ್ತು, ಅದನ್ನ ಅತಿ ವೇಗದಲ್ಲಿ ಇವತ್ತು ಜಾರಿ ಮಾಡುವುದರ ಮುಖಾಂತರ ರೈತರನ್ನ ಬೀದಿಗೆ ತರಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೊರಟಿದೆ. ಬಂಧುಗಳೇ, ಇವರೆಲ್ಲರೂ ಕೂಡ ಕಾರ್ಪೊರೇಟರ್ಗಳ ಬಾಲಂಗೋಚಿಗಳಾಗಿದ್ದಾರೆ ಅನ್ನತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಅವತ್ತಿನ ಬಿಜೆಪಿ ಸರ್ಕಾರದಲ್ಲಿ ಕೈಗಾರಿಕೆ ಸಚಿವರಾಗಿರ್ತಕ್ಕಂತಹ ನಿರಾಣಿ ಅವತ್ತು ಇದೇ ಕಾರ್ಪೊರೇಟರ್ಗಳ ಜೊತೆಗೆ ಬುಕ್ ಆಗಿರತಕ್ಕಂಥದ್ದು. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣವನ್ನ ಭ್ರಷ್ಟಾಚಾರವಾಗಿ ಈ ಭೂಮಿ ಕೊಡಿಸಲಿಕ್ಕೆ ಅಂತ ಹೇಳಿ ಪಡ್ಕೊಂಡು ಇವತ್ತು ರೈತರ ಬಾಯಿಗೆ ಮಣ್ಣಾಕ್ಲಿಕ್ಕಿರ್ತಕ್ಕಂಥ ಕೆಲಸವನ್ನ ಅವತ್ತಿನ ಬಿಜೆಪಿ ಸರ್ಕಾರ ಮಾಡಿತ್ತು. ಇವತ್ತು ಸಿದ್ದರಾಮಯ್ಯ ಸರ್ಕಾರ MB ಪಾಟೀಲ್ರು ಕೈಗಾರಿಕೆ ಮಂತ್ರಿಯನ್ನು ಇಟ್ಕೊಂಡು ಮತ್ತೆ ಅದೇ ರೀತಿಯ ಒಳಗಡೆ ರೈತರ ಭೂಮಿಯನ್ನ ಕಿತ್ತು ರೈತರ ಬಾಯಿಗೆ ಮಣ್ಣು ಹಾಕ್ಲಿಕ್ಕಿರ್ತಕ್ಕಂದಾಗ ರಾಜ್ಯ ಸರ್ಕಾರದ ಕೆಲಸದ ವಿರೋಧಿಸಿಕೊಂಡು ಇವತ್ತು ನಮ್ಮ ಬೇಡಿಕೆ ಇರತಕ್ಕಂಥದ್ದು, ಯಾವ ಚನ್ನಪಟ್ಟಣ ಹೋಬಳಿ ಪ್ರದೇಶದ ಒಳಗಡೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅದೆಷ್ಟೋ ಸಾವಿರ ಗಟ್ಟಲೆ ಕುಟುಂಬ ರೈತರನ್ನ ಅವರ ಭೂಮಿಯನ್ನ ಕಿತ್ತು ಬೀದಿಗೆ ಬಿಡ್ಲಿಕ್ಕೆ ನಾವು ಒಪ್ಪೋದಿಲ್ಲ. ಅವರ ಭೂಮಿಯನ್ನ, ಅವರ ಕೃಷಿ ಭೂಮಿಯನ್ನ ಯಾವುದೇ ಕಾರಣಕ್ಕಾಗಿ ಕೂಡ ಸರ್ಕಾರ ಕೈವಶ ಪಡಬಾರ್ದು, ಅದನ್ನ ಕಾರ್ಪೊರೇಟರ್ಗಳಿಗೆ ಹಂಚಬಾರ್ದು. ಬದಲಿಗೆ ಆ ರೈತರಿಗೆ ಅಲ್ಲಿ ವ್ಯವಸಾಯ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಮೂಲ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಅವರ ಕೃಷಿಯನ್ನ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಅನ್ನತಕ್ಕಂಥ ಒತ್ತಾಯ. ಯಾವುದೇ ಸಂಘರ್ಷವನ್ನ ಮಾಡದೆ ಜನಪರವಾಗಿರ್ತಕ್ಕಂತಹ ಹೋರಾಟಗಳನ್ನು ನಡೆಸಿರತಕ್ಕಂತಹ ಯಾವ ಹೋರಾಟಗಾರನ ಬಂಧಿಸಿದ್ರೆ ಯಾವುದೇ ರೀತಿಯ ಷರತ್ತುಗಳಿಲ್ಲದೆ ಅವರನ್ನ ನೀವು ಬಿಡುಗಡೆ ಮಾಡಬೇಕು. ಸರ್ಕಾರ ನಿಮ್ಮ ಪೊಲೀಸನ್ನ ಬಳಸಿಕೊಂಡು ನೀವು ಹೋರಾಟಗಾರನ ಬಗ್ಗು ಬಡಿತೀವಿ ಅಂತ ಏನಾದ್ರೂ ತೀರ್ಮಾನ ಮಾಡಿದ್ರೆ ಈ ರಾಜ್ಯದ ಒಳಗಡೆ ರೈತರು ನಾಳೆ ಬೀದಿಗಿಳಿತಾರೆ, ಈ ರಾಜ್ಯದ ಒಳಗಡೆ ಕಾರ್ಮಿಕರು ಬೀದಿಗಿಳಿತಾರೆ, ಈ ರಾಜ್ಯದ ಒಳಗಡೆ ಜನಪರವಾಗಿರ್ತಕ್ಕಂಥ ಜನ ಬೀದಿಗಿಳಿತಾರೆ. ನಿಮ್ಮ ರಾಜಕೀಯ ಪಕ್ಷದ ಈ ರೀತಿಯ ಕಾರ್ಪೊರೇಟ್ ಪ್ರೀತಿ, ಕಾರ್ಪೊರೇಟ್ ಪ್ರೇಮ ಅದು ನಡೆಸಲಿಕ್ಕೆ ಬಿಡೋದಿಲ್ಲ. ಆ ನಿಟ್ಟಿನ ಒಳಗಡೆ ಇವತ್ತು ಸಿಪಿಐಎಂ ಪಕ್ಷ ಹೋರಾಟವನ್ನ ಮಾಡುವುದರ ಮುಖಾಂತರ ಆ ನೀತಿಯನ್ನ ವಾಪಸ್ ತಗೋಬೇಕು ಅಂತ ಹೇಳ್ತದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದ ಒಳಗಡೆ ಸಿದ್ದರಾಮಯ್ಯ ಸರ್ಕಾರ BC ಪಾಟೀಲ್ರು ಕಾರ್ಪೊರೇಟರ್ಗಳ ಜೊತೆಯಲ್ಲಿ ಕೆಲಸ ಮಾಡುವ ರೀತಿಯಲ್ಲೇ ನೆಲ್ಲುದಿಕೇರಿಯಲ್ಲೂ ಕೂಡ ಇವತ್ತು ಭೂಮಾಫಿಯಾ ಅನ್ನತಕ್ಕಂಥ ದೊಡ್ಡ ರೀತಿಯ ಒಳಗಡೆ ಕೆಲಸವನ್ನ ಮಾಡ್ತಾ ಇದೆ. ಇಲ್ಲಿಯ ಜನಸ್ತೋಮಕ್ಕೆ ಬೇಕಾಗಿರ್ತಕ್ಕಂತಹ ಮೂಲ ಸೌಲಭ್ಯಕ್ಕೆ ಬೇಕಾಗಿರ್ತಕ್ಕಂತಹ ಅದು ಸಾರ್ವಜನಿಕ ಶೌಚಾಲಯ ಇರ್ಬೋದು, ಸತ್ತರೆ ಮಣ್ಣಿಗೆ ಹಾಕ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಆರಡಿ ಸ್ಥಳ ಇರ್ಬೋದು, ಸ್ಮಶಾನಕ್ಕೆ ಬೇಕಾಗಿರ್ತಕ್ಕಂಥ ಜಾಗ ಇರ್ಬೋದು, ಅದನ್ನ ಕೊಡಬೇಕು ಅಂತ ಕೇಳಿದ್ರೆ ಅದನ್ನ ಕೊಡದೆ ಇವತ್ತು ಬದಲಿಗೆ ಆ ಭೂಮಿಯನ್ನ ತನ್ನ ಇಚ್ಛೆ, ತನ್ನ ಭೂಮಾಫಿಯಾಗಳ ವ್ಯವಹಾರಗಳಿಗೆ ನಷ್ಟ ಆಗದ ರೀತಿಯ ಒಳಗಡೆ ಆ ಸ್ಮಶಾನಕ್ಕೆ, ಶೌಚಾಲಯಕ್ಕೆ ಭೂಮಿಯನ್ನು ಕೊಡದೆ ಇವತ್ತು ಭೂಮಾಫಿಯಾಗಳು ನೆಲ್ಲುವುದಿಕೇರಿ ಪಂಚಾಯತಲ್ಲೂ ಕೂಡ ಅದೇ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಈ ದೇಶದ ಒಳಗಡೆ ಒಂದು ಕಾಂಗ್ರೆಸ್ ಸರ್ಕಾರ ಅವತ್ತು ತಂದಿರತಕ್ಕಂತಹ ಅಪಾಯಕಾರಿಯಾಗಿರ್ತಕ್ಕಂತಹ 77ರ ಏನು ತುರ್ತು ಪರಿಸ್ಥಿತಿ ಈ ರಾಜ್ಯಕ್ಕೆ, ದೇಶಕ್ಕೆ ತಂದಿರತಕ್ಕಂಥ ನಾವು ಮರೆಯಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಕೇಂದ್ರ ಸರ್ಕಾರ ಒಂದು ಕಡೆ, ರಾಜ್ಯ ಸರ್ಕಾರ ಒಂದು ಕಡೆ, ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಗ್ಗೊಲೆ ಮಾಡಿ ಮತ್ತೊಮ್ಮೆ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ತರಲಿಕ್ಕಿರತಕ್ಕಂತಹ ಪ್ರಯತ್ನವನ್ನ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. 77ರ ತುರ್ತು ಪರಿಸ್ಥಿತಿಯ ನಂತರದ 50ನೇ ವರ್ಷದ ಆಚರಣೆಯ ಈ ಸಂದರ್ಭ ಮತ್ತೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಗ್ಗೊಲೆ ಮಾಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಹೊರಟಿದೆ ಅನ್ನತಕ್ಕಂಥದನ್ನ ನಾವಿಲ್ಲಿ ಕಾಣಬೇಕಾಗಿದೆ. ಮತ್ತೊಂದು ಕಡೆ ಈ ಜಿಲ್ಲೆಯ ಒಳಗಡೆ ಸಾವಿರಾರು ಗಟ್ಟಲೆ ಕುಟುಂಬಗಳು, ಬಡ ಕುಟುಂಬಗಳು, ಆದಿವಾಸಿ, ದಲಿತ, ಅಲ್ಪಸಂಖ್ಯಾತ, ಇನ್ನಿತರ ವಿಭಾಗದ ಜನ ಸೂರಿಲ್ಲ, ಬಡವರಿಗೆ ಮನೆ ಕೊಡಿ ಅಂತೇಳಿ 37,000 ಹೆಕ್ಟೇರ್ ಸರ್ಕಾರಿ ಜಾಗವನ್ನ ಕೊಡಗು ಜಿಲ್ಲೆಯ ದೊಡ್ಡ ದೊಡ್ಡ ಶ್ರೀಮಂತರು ಬಳಸ್ಕೊಂಡಿದ್ದಾರೆ. ಅವ್ರ ಕೈಯಿಂದ ಕಿತ್ತು ಅದು ಬಡವರಿಗೆ ಮನೆ ಕೊಡಿ ಅಂತ ಕೇಳಿದ್ರೆ ಈ ಜಿಲ್ಲೆಯ ಆಡಳಿತವಾಗಲಿ, ರಾಜ್ಯದ ಆಡಳಿತವಾಗಲಿ ಬಡವರ ಕೂಗು ಕೇಳ್ತಾ ಇಲ್ಲ. ಬದಲಿಗೆ ಆ ಭೂಮಿಯನ್ನ ಮತ್ತಷ್ಟು ಶ್ರೀಮಂತರಿಗೆ ಕಡಿಮೆ ದುಡ್ಡಿನ ಒಳಗಡೆ ಲೀಸಿಗೆ ಕೊಡುವುದರ ಮುಖಾಂತರ ಇವತ್ತು ಶ್ರೀಮಂತರ ಪರವಾಗಿ ಈ ಸರ್ಕಾರಗಳು ನಿಲ್ತಾ ಇರತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವರು ಕಾರ್ಪೊರೇಟ್ಗಳ ಪರವಾಗಿರ್ತಕ್ಕಂಥ ಸರ್ಕಾರ, ಇವರು ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ ಸರ್ಕಾರ, ಇವರು ಶ್ರೀಮಂತರ ಪರವಾಗಿರ್ತಕ್ಕಂಥ ಸರ್ಕಾರ, ಇವರು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ. ಅದರಿಂದ ಸರ್ಕಾರ ಕೂಡಲೇ ಏನು ಆ ಬಡ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ಕೈ ಹಾಕಬಾರ್ದು ಮತ್ತು ಯಾವ ಹೋರಾಟಗಾರನ ಬಂಧಿಸಿದರೆ ಅವರನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತೀವ್ರ ರೀತಿಯ ಹೋರಾಟಕ್ಕೆ ಈ ದೇಶದ ಈ 785 ಎಕರೆ ಸ್ಥಳ, ಆ ಪ್ರದೇಶದ ಒಳಗಡೆ ಬೆಳೆಯನ್ನ, ಭತ್ತವನ್ನ ಬೆಳೆಸ್ತಾ ಇರತಕ್ಕಂದಾಗ, ರಾಗಿಯನ್ನ ಬೆಳೆಸ್ತಾ ಇರತಕ್ಕಂದಾಗ, ಕಬ್ಬನ್ನ ಬೆಳೆಸ್ತಾ ಇರತಕ್ಕಂದಾಗ ಬಹಳ ಸಣ್ಣ ಸಣ್ಣ ರೈತರುಗಳ ಭೂಮಿ, 1700ಕ್ಕಿಂತಲೂ ಹೆಚ್ಚು ಸಾವಿರ ಎಕರೆ ಭೂಮಿಯನ್ನ ಇವತ್ತು ಸರ್ಕಾರ ಈ ರಾಜ್ಯದಲ್ಲಿ ಏನು ಕಾರ್ಪೊರೇಟರ್ಗಳಾಗಿರ್ತಕ್ಕಂದಾಗ ದೊಡ್ಡ ದೊಡ್ಡ ಶ್ರೀಮಂತರುಗಳೇನಿದ್ದಾರೆ ಅವರಿಗೆ ಅವರ ಇಂಡಸ್ಟ್ರಿಗಳನ್ನ ನಡೆಸಲಿಕ್ಕೆ, ಅವರ ಕೈಗಾರಿಕೆಗಳನ್ನ ನಡೆಸಲಿಕ್ಕೆ, ದೊಡ್ಡ ರೀತಿಯಲ್ಲಿರ್ತಕ್ಕಂಥ ಲಾಭವನ್ನ ಮಾಡ್ಲಿಕ್ಕಿರತಕ್ಕಂಥ ರೀತಿಯ ಕೈಗಾರಿಕೆಗಾಗಿ ಆ ಪ್ರದೇಶದ ಒಳಗಡೆ ಭತ್ತ ಬೆಳೆಸ್ತಾ ಇರತಕ್ಕಂದಾಗ, ರಾಗಿ ಬೆಳೆಸ್ತಾ ಇರತಕ್ಕಂದಾಗ, ಕಬ್ಬು ಬೆಳೆಸ್ತಾ ಇರತಕ್ಕಂಥ ರೈತನ ಭೂಮಿಯನ್ನ ಜಬರ್ದಸ್ತಿಕೆಯಿಂದ ಕಿತ್ಕೊಂಡು ಅದನ್ನ ಇವತ್ತು ಕಾರ್ಪೊರೇಟ್ಗಳಿಗೆ ಕೊಡ್ಲಿಕ್ಕಿರತಕ್ಕಂತಹ ತೀರ್ಮಾನವನ್ನು ಏನು ಮಾಡಿ ಹೊರಟಿದ್ದಾರೆ. ಆ ತೀರ್ಮಾನದ ವಿರುದ್ಧ ಅಲ್ಲಿರತಕ್ಕಂತಹ ಸಂಯುಕ್ತ ಕರ್ನಾಟಕ, ಅದರಲ್ಲಿರತಕ್ಕಂಥ ರೈತ ಸಂಘ, ವಿವಿಧ ವಿಭಾಗಗಳಲ್ಲಿರತಕ್ಕಂಥ ರೈತ ಸಂಘಗಳು, ಕಾರ್ಮಿಕ ಸಂಘಟನೆಗಳು, ಜನಪರವಾಗಿರ್ತಕ್ಕಂಥ ಹೋರಾಟವನ್ನು ನಡೆಸ್ತಾ ಇರತಕ್ಕಂಥ ಎಲ್ಲ ಸಂಘಟನೆಗಳು ಹಲವಾರು ತಿಂಗಳಿನಿಂದ ಅಲ್ಲಿರತಕ್ಕಂಥ ರೈತರ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ತಗೊಳ್ಬಾರ್ದು, ಅದು ರೈತರಿಗೆ ಬಿಟ್ಟುಕೊಡ್ಬೇಕು ಅನ್ನತಕ್ಕಂಥ ರೀತಿಯ ಒಳಗಡೆ ಸಂಯುಕ್ತ ಕರ್ನಾಟಕದ ಹೆಸರಿನಲ್ಲಿ ಅಲ್ಲಿ ದೊಡ್ಡ ರೀತಿಯ ಹೋರಾಟವನ್ನು ನಡೆಸಿಕೊಂಡೇ ಬರ್ತಾ ಇದ್ದಾರೆ. ಆದರೆ ಜನಪರವಾಗಿರ್ತಕ್ಕಂಥ ಚಿಂತನೆ ಉಳ್ಳತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಯಾವಾಗಲೂ ಕೂಡ ಬಡವರ ಧ್ವನಿ ನಾನು, ದುಡಿಯುವವರ ಧ್ವನಿ ನಾನು, ರೈತರ ಪಕ್ಷ ನಮ್ದು ಅಂತ ಹೇಳತಕ್ಕಂಥ ಬೊಗಳೆ ಬಿಡ್ತಾ ಇರತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ಅದರಲ್ಲಿ ಕೈಗಾರಿಕೆ ಮಂತ್ರಿಯಾಗಿರ್ತಕ್ಕಂಥ MB ಪಾಟೀಲ್ರು ಸೇರ್ಕೊಂಡು ಇವತ್ತು ಆ ರೈತರನ್ನ ಜಬರ್ದಸ್ತಿಕೆ ಮಾಡಿಕೊಂಡು ರೈತರನ್ನ ಬೀದಿಗೆ ತಂದು ಅವರನ್ನ ಗ್ರಾಮವನ್ನ ಬಿಟ್ಟು ಪಟ್ಟಣಕ್ಕೆ ಓಡಿಸ್ತಾ ಇರತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರತಕ್ಕಂಥ ವಿರುದ್ಧ ಹೋರಾಟವನ್ನ ನಡೆಸಿರ್ತಕ್ಕಂಥ.